ನಮಸ್ಕಾರ ಎಲ್ಲರಿಗೂ. ಪ್ರ ತಿರುಪತಿ ತಿರುಮಲ ದೇವಸ್ಥಾನ ಬಗ್ಗೆ ಎಲ್ಲರಿಗೂ ಗೊತ್ತು ಅಂತಲೇ ಹೇಳ್ಬೋದು. ದೇಶದ ಅತಿ ಶ್ರೀಮ ಎರಡನೇ ಶ್ರೀಮಂತ ದೇವಾಲಯ ಅಂತಂದರೆ ಅದು ತಿರುಪತಿ ತಿರುಮಲ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ಅಂದರೆ ಸಾಕಷ್ಟು ಜನಗಳಿಗೆ ಗೊತ್ತು ಈ ದೇವಾಲಯದ ಬಗ್ಗೆ. ಅಂದರೆ ವಿಧಿ ವಿಧ ಅಂದರೆ ಈ ದೇವರ ದೇವಸ್ಥಾನದ ಪೂಜೆಗಳಾಗಿರ್ಬೋದು, ಯಾವ ಥರ ದರ್ಶನ ಆಗಿರ್ಬೋದು, ಸೊ ಎಲ್ಲ ವಿಚಾರಗಳು ಕೂಡ ಗೊತ್ತಿದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದರೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಒಂದು ಏಳು ವಿಷಯಗಳಿದೆ ಅಂತಲೇ ಹೇಳ್ಬೋದು. ಆ ಏಳು ವಿಷಯಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಈ ಒಂದು ವಿ ಏಳು ವಿಷಯಗಳು ಏನಿದೆ ಅದನ್ನು ತಿಳ್ಕೋಬೇಕು ಅಂತಂದರೆ ಈ ಒಂದು ವಿಡಿಯೋನ ಮಧ್ಯದಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮಗೆ ಕೊನೆ ತನಕ ನೋಡಿದ್ರೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ ಅಂತ ಹೇಳ್ತೀನಿ. ಸೊ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಕೂಡ ಸಾಕಷ್ಟು ಜನಕ್ಕೆ ಗೊತ್ತೇ ಇದೆ. ದೇಶದ ಎರಡನೇ ಅತ್ಯಂತ ಶ್ರೀಮಂತ ದೇವಾಲಯ ಅಂದರೆ ಅದು ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಅಂತಲೇ ಗೊತ್ತು. ವೆಂಕಟೇಶ್ವರ ಸ್ವಾಮಿಯು ಭೂಮಿಯ ಮೇಲೆ ಮಾನವೀಯತೆಯನ್ನು ಉಳಿಸೋದಕ್ಕೋಸ್ಕರನೇ ಈ ಕಲಿಯುಗದಲ್ಲಿ ಅವತಾರ ತಾಳಿದಾನೆ ಅಂತೇಳಿ ಸಾಕಷ್ಟು ಜನ ನಂಬ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಕಲಿಯುಗದಲ್ಲಿ ಮಾನವೀಯತೆನ ಕಾಪಾಡಬೇಕು, ಮಾನವೀಯತೆನ ಹೇಗೆ ಏನು ತೋರಿಸ್ಬೇಕು ಅಂದ್ರೆ ಅದನ್ನು ಒಂದು ತಿಳ್ಕೋಬೇಕು ಜನರು ಕೂಡ ಅನ್ನೋದಕ್ಕೆ ಕಲಿಯುಗದಲ್ಲಿ ಅವತಾರ ತಾಳಿದಾನೆ ಅಂತೇಳಿ ಪುರಾಣದಲ್ಲೂ ಕೂಡ ಇದು ಬರ್ದಿದೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ದೇವರನ್ನ ಸಾಕಷ್ಟು ನಾಮ ಅಂದರೆ ಹಲವಾರು ನಾಮಗಳಿಂದ ಕರೀತಾರೆ ಅಂತಲೇ ಹೇಳ್ಬೋದು. ವೆಂಕಟೇಶ್ವರ ಆಗಿರ್ಬೋದು, ಶ್ರೀನಿವಾಸ್ ಅಂತ ಆಗಿರ್ಬೋದು, ಬಾಲಾಜಿ ಅಂತ ಆಗಿರ್ಬೋದು, ತಿಮ್ಮಪ್ಪ ಅಂತ ಆಗಿರ್ಬೋದು. ಸೊ ಸಾಕಷ್ಟು ನಾಮಗಳಿಂದ ಕರೀತಾರೆ. ಆ ದೇವ್ರನ್ನ ಅದೇ ರೀತಿ ಕೂಡ ಪೂಜೆನೂ ಮಾಡ್ತಾರೆ ಸಾಕಷ್ಟು ಜನ. ಒಂದು ದೇವರನ್ನು ಎಲ್ಲರೂ ಕೂಡ ಕಲಿಯುಗದ ದೈವ ಅಂತ ಹೇಳಿ ಕರೀತಾರೆ. ವೆಂಕಟೇಶ್ವರ ಸ್ವಾಮಿ ನೆಲೆಸಿರೋ ಸ್ಥಳವೇ ತಿರುಮಲ ಅಂತೇಳಿ ಕರೀತಾರೆ. ಸೊ ಹಿಂದೂಗಳ ಮಹಾ ಅಂದರೆ ಹಿಂದೂಗಳ ದೈವ ಅಂತಂದರೆ ವೆಂಕಟೇಶ್ವರ ಸ್ವಾಮಿ ಅಂತಲೇ ಕೂಡ ಎಲ್ಲರೂ ಕರೀತಾರೆ. ಕೂಡ ತಿರುಮಲ ಅಂತ ಹೇಳಿದ್ರೆ ನೆನಪಾಗೋದು ಒಂದೇ ಒಂದು ಏಳು ಬೆಟ್ಟಗಳ ಮೇಲೆ ನೆಲೆಸಿರುವಂಥ ಪ್ರಜ್ವಲವಾದ ಮೂರ್ತಿ ಅಂದರೆ ವೆಂಕಟೇಶ್ವರನ ಪ್ರಜ್ವಲವಾದ ಮೂರ್ತಿ ಅಂತಲೇ ನೆನಪಾಗುತ್ತೆ. ಏಳು ಬೆಟ್ಟಗಳ ಮೇಲೆ ನೆಲೆಸಿದ್ದಾರೆ ಅನ್ನೋದಕ್ಕೆ ತಲೆಯಲ್ಲೇ ಬೇಗ ಬಂದ್ಬಿಡತ್ತೆ ಅಂತಲೇ ಹೇಳ್ಬೋದು. ಶ್ರೀ ವೆಂಕಟೇಶ್ವರ ಸ್ವಾಮಿ ದರ್ಶನವನ್ನು ಹಲವಾರು ಜನ ಪಡಿತಾರೆ. ಅಂದರೆ ಸಾಕು ಲಕ್ಷಾದ ಲಕ್ಷಾಷ್ಟು ಜನಗಳ ದರ್ಶನವನ್ನು ಪಡಿತಾರೆ. ಆದರೆ ಆ ಒಂದು ದರ್ಶನ ಕೆಲವು ಸೆಕೆಂಡ್ಗಳು ಮಾತ್ರನೇ ಎಲ್ಲರಿಗೂ ಸಿಗುವಂಥದ್ದು. ಯಾರೂ ಕೂಡ ತುಂಬ ಹೊತ್ತು ನಿಂತ್ಕೊಂಡು ದೇವ್ರನ್ನ ನೋಡೋದಕ್ಕಾಗಲ್ಲ. ಯಾಕಂದರೆ ನಮ್ಮಂಥ ಭಕ್ತರು ಲಕ್ಷಾರು ಜನಗಳಿರುತ್ತೆ ಅಂತಲೇ ಹೇಳ್ಬೋದು. ದಿನಕ್ಕೆ ಎಷ್ಟೋ ಜನಗಳಿರ್ತಾರೆ. ಸೊ ಅಂಥವ್ರಿಗೆ ಕೂಡ ದಿನಾಲೂ ಅವರಿಗೆ ದೇವ್ರನ್ನ ನೋಡ್ಕೊಳ್ಳೋ ಅವಕಾಶ ಕೊಡಬೇಕು. ಹಾಗಿಬಿಟ್ಟು ಕೆಲವು ಸೆಕೆಂಡ್ಗಳು ಮಾತ್ರನೇ ಎಲ್ಲರಿಗೂ ಕೂಡ ದರ್ಶನ ಸಿಗುವಂಥದ್ದು. ಆ ಒಂದು ದೇವಾಲಯದ ಬಗ್ಗೆ ಗೊತ್ತಿಲ್ಲದೆ ಇರುವಂಥ ರಹಸ್ಯಗಳು ಅಂತಲೇ ಹೇಳ್ಬೋದು, ಗೊತ್ತಿಲ್ಲದೆ ಇರುವಂಥ ಇಂಟ್ರೆಸ್ಟಿಂಗ್ ವಿಷಯಗಳು ಅಂತಲೇ ಹೇಳ್ಬೋದು. ಆ ಒಂದು ವಿಷಯಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋನ ಮಧ್ಯದಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಬಾಲಾಜಿ ದೇವರು ಏನು ಮಾಡ್ತಾರೆ ಅಂದರೆ ಅವರ ಕಣ್ಣುಗಳನ್ನು ಮುಚ್ಚಿರ್ತಾರೆ ಅಂತ ಹೇಳ್ತಾರೆ. ಅಂದರೆ ಆ ಒಂದು ಕಣ್ಣುಗಳನ್ನ ನಾವು ನೋಡೋದಕ್ಕಾಗಲ್ಲ. ಅವರು ಕೂಡ ನಾ ಕಣ್ಣುಗಳನ್ನ ಯಾವಾಗಲೂ ಮುಚ್ಚಿರ್ತಾರಂತೆ. ಏನಕ್ಕೆ ಆ ಒಂದು ದೇವರು ಮುಚ್ಚಿರುತ್ತೆ ಅಂತ ನೀವು ಕೇಳೋದಾದರೆ, ಏನು ಹೇಳ್ತಾರೆ ಅಂದರೆ, ಆ ಒಂದು ದೊಡ್ಡವಾದ ಕಣ್ಣುಗಳಿಂದ ಭಕ್ತರನ್ನು ದೇವರು ನೋಡೋದಕ್ಕಾಗಲ್ವಂತೆ. ಹಾಗಾಗ್ಬಿಟ್ಟು ನೇತ್ರಗಳಿಂದ ಭಕ್ತರನ್ನ ನೋಡೋದಕ್ಕಾಗದ ಕಾರಣ ಬಾಲಾಜಿ ದೇವರು ಯಾವಾಗಲೂ ಕಣ್ಣನ್ನು ಮುಚ್ಚಿರ್ತಾರಂತೆ. ಇದೊಂದು ವಿಷಯ ಗೊತ್ತಿಲ್ಲದೆ ಇರುವಂಥ ವಿಷಯ ಅಂತಲೇ ಹೇಳ್ಬೋದು. ತಿರುಪತಿ ತಿಮ್ಮಪ್ಪನಿಗೆ ಕೂದಲು ಮುಡಿ ಕೊಡೋದು ಅಂದರೆ ತುಂಬಾ ಇಷ್ಟ ಅಂತ ಕೂಡ ಹೇಳ್ತಾರೆ ಕೆಲವು ಕಡೆ. ಅದು ಕೂಡ ಒಂದು ಕಾರಣ ಇದೆ ಅಂತಲೇ ಹೇಳ್ಬೋದು. ಅದಕ್ಕೂ ಕೂಡ ಒಂದು ಹಿಸ್ಟರಿ ಇದೆ. ಸೊ ಏನೋ ಕಾರಣಾಂತರಗಳಿಂದ ಅವರ ತಲೆಯ ಮೇಲೆ ಒಂದು ಶಕ್ತಿಯಿಂದ ಅವರ ತಲೆ ಕೂದಲು ಕೆಳಗಡೆ ಬೀಳುತ್ತಂತೆ. ಆಗ್ಬಿಟ್ಟು ಅಲ್ಲೇ ಇದ್ದಂಥ ಗಂಧರ್ವ ದೇವಿ, ಗಂಧರ್ವ ರಾಜ್ಕುಮಾರಿ ಅಂತ ನೀಲಾದೇವಿ ಅವರು ಅವರ ತಲೆ ಕೂದಲನ್ನು ಕತ್ತರಿಸ್ಬಿಟ್ಟು ಅವರ ಒಂದು ದೇವರ ಒಂದು ತಲೆಗೆ ಹಾಕ್ತಾರಂತೆ. ಸೊ ಹಾಗಾಗ್ಬಿಟ್ಟು ಅವತ್ತಿಂದನೂ ಕೂಡ ಯಾರೆಲ್ಲ ಮುಡಿ ಕೊಡ್ತಾರೋ ಅಂಥವ್ರಿಗೆ ಒಳ್ಳೇದಾಗತ್ತೆ ಅಂತೇಳಿ, ಒಳ್ಳೇದಾಗಲಿ ಅಂಥೇಳಿ ಏನು ಶ್ರೀ ವೆಂಕಟೇಶ್ವರ ಸ್ವಾಮಿಯವರೇ ಏನು ಆಶೀರ್ವಾದ ಮಾಡಿರೋದಂತೆ. ಹಾಗಾಗ್ಬಿಟ್ಟು ಸಾಕಷ್ಟು ಜನ ಕೂಡ ಹೋಗ್ಬಿಟ್ಟು ಅವರ ಮುಡಿ ಕೊಟ್ಬಿಟ್ಟು ಅವರೊಂದು ಪ್ರಾರ್ಥನೆನ ಕೇಳ್ಕೊಳ್ತಾರಂತೆ. ಸೊ ಅವರು ಪ್ರಾರ್ ಮುಡಿ ಕೊಟ್ಟು ಪ್ರಾರ್ಥನೆನ ಕೇಳ್ಕೊಂಡ್ರಿ ಅಂತಂದರೆ ಅವ್ರು ಏನು ಅಂದ್ಕೊಂಡಿರ್ತೋ ಅದು ಆಗತ್ತೆ ಅಂತೇಳಿ ಅವರು ನಂಬಿದ್ದಾರೆ. ಆ ಒಂದು ಇದನ್ನು ಆ ಒಂದು ಆ ಒಂದು ಪ್ರಾರ್ಥನೆನ ಆ ಥರ ನಾವೇನಾದರೂ ಪ್ರಾರ್ಥನೆ ಮಾಡಿಕೊಂಡ್ರೆ, ಮುಡಿ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡ್ವಿ ಅಂದರೆ ನಾವು ಅಂದ್ಕೊಂಡಿದ್ದು ಆಗತ್ತೆ ಅಂತೇಳಿ ಜನರು ತುಂಬ ನಂಬಿದ್ದಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನೀವು ಗರ್ಭಗುಡಿ ಅಂದರೆ ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯಲ್ಲಿ ಗೋಡೆ ಹಿಂದೆ ಹೋಗ್ಬಿಟ್ಟು ನೀವು ಕಿವಿ ಕೊಟ್ಟು ಕೇಳಿದ್ರಂದರೆ ಸಮುದ್ರದ ಅಲೆಗಳ ಸೌಂಡು ಕೇಳಿ ಬರುತ್ತಂತೆ. ಇದು ಅಚ್ಚರಿ ವಿಷಯ ಅಂತಲೇ ಹೇಳ್ಬೋದು. ಇದು ಗೊತ್ತಿಲ್ಲದೆ ಇರೋ ವಿಚಾರ ಯಾರಿಗೂ ಕೂಡ. ಸೊ ಅವರ ಒಂದು ಗರ್ಭಗುಡಿ ಒಳಗಡೆ ಹೋಗ್ಬಿಟ್ಟು ಅವರ ಗರ್ಭಗುಡಿ ಹಿಂದೆ ಇರುವಂಥ ಗೋಡೆಗೆ ಕಿವಿ ಕೊಟ್ಟು ಕೇಳಿದ್ವಿ ಅಂತಂದರೆ ಅಲೆಗಳ ಸಮುದ್ರದ ಅಲೆಗಳ ಸೌಂಡ್ ಕೇಳಿ ಬರುತ್ತೆ ಅಂತೇಳಿ ಅಲ್ಲಿರೋ ಅರ್ಚಕರು ಕೂಡ ಹೇಳಿದ್ದಾರೆ. ಅಚ್ಚರಿ ವಿಷಯ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ನಿಮ್ಮ ಗರ್ಭಗುಡಿಯಿಂದ ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯ ಹಿಂದೆ ತೇವಾಂಶ ಬರುತ್ತಂತೆ. ಸೊ ಎಷ್ಟು ಒರೆಸಿದ್ರು ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಆ ದೇವರ ಹಿಂದೆ ನಿಮಗೆ ತೇವಾಂಶ ಕಾಣುತ್ತೆ ಅಂತೇಳಿ ಅರ್ಚಕರೇ ಕೂಡ ಅವರು ಕೂಡ ಹೇಳ್ಕೊಂಡಿದ್ದಾರೆ. ನಾನು ಎಷ್ಟು ಬಾರಿ ಒರೆಸಿದ್ರು ಕೂಡ ತೇವಾಂಶ ಕಾಣ್ತಾನೆ ಇರುತ್ತೆ ಪದೇ ಪದೇ ಅಂತೇಳಿ. ಇದು ಕೂಡ ಅಚ್ಚರಿ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ದೇವರು ಇರುತ್ತಲ್ಲ, ವಿಗ್ರಹದ ಮುಂದೆ ಎರಡು ಮಣ್ಣಿನ ದೀಪಗಳಿದೆಯಂತೆ. ಸೊ ಆ ಮಣ್ಣಿನ ದೀಪಗಳು ಯಾವಾಗಲೂ ಕೂಡ ಏನೋ ಬೆಳಗ್ತಾನೆ ಇರುತ್ತಂತೆ. ಅದನ್ನು ಇಲ್ಲಿವರೆಗೂ ಕೂಡ ಅಂದರೆ ಎಷ್ಟೋ ವರ್ಷಗಳಿಂದನೂ ಕೂಡ ಅದು ಬೆಳಗ್ತಾನೆ ಬಂದಿದೆಯಂತೆ. ಸೊ ಇಲ್ಲಿವರೆಗೂ ಕೂಡ ಯಾರು ಆ ದೀಪವನ್ನು ಹಚ್ಚಿದ್ದು ಅಂತೇಳಿ ಇಲ್ಲಿವರೆಗೂ ಅಲ್ಲಿರುವಂಥ ಪೂಜೆ ಮಾಡ್ತಿರುವಂಥ ಅರ್ಚಕರಿಗೆ ಕೂಡ ಗೊತ್ತಿಲ್ಲ ಅಂತೇಳಿ ತಿಳಿಸ್ತಾ ಇದ್ದಾರೆ. ಇನ್ನೊಂದು ನಿಗೂಢ ರಹಸ್ಯ ಏನಪ್ಪ ಅಂತಂದರೆ, ಪಚ್ಚೆ ಕರ್ಪೂರ ಅಂತೇಳಿ ಸಿಗುತ್ತೆ. ಅದನ್ನು ಯಾವ ಕಲ್ಲಿನ ಮೇಲೆ ಇಟ್ಟರೂ ಕೂಡ ಅದು ಬಿರುಕು ಮೂಡುತ್ತಂತೆ. ಅದೇ ಈ ತಿಮ್ಮಪ್ಪನ ಒಂದು ಏನೋ ಮೂರ್ತಿ ಮೇಲೆ ಇಟ್ಟರೆ, ವಿಗ್ರಹದ ಮೇಲೆ ಆ ಒಂದು ಪಚ್ಚೆ ಕಲ್ಲನ್ನ ಇಟ್ವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಕೂಡ ಬಿರುಕು ಮೂಡೋದಿಲ್ವಂತೆ, ಏನೂ ಆಗೋದಿಲ್ವಂತೆ, ಹೇಗಿದೆಯೋ ಅದು ಹಾಗೇ ಇರುತ್ತಂತೆ. ಅದರಿಂದನೂ ಕೂಡ ಕಂಡಿದ್ದಾರೆ ದೇವರು ನಿಜವಾಗ್ಲೂ ಇದ್ದಾನೆ, ಇಲ್ಲೇ ಇದ್ದಾನೆ ಅಂತಲೂ ಕೂಡ ಹೇಳ್ತಿದ್ದ ಅಂದರೆ ಅಲ್ಲಿರುವಂಥ ಜನ ಕೂಡ ದೇವರು ಇದ್ದಾನೆ ಅಂತ ಹೇಳಿ ನಂಬ್ತಿದ್ದಾರೆ. ಇಷ್ಟು ರಹಸ್ಯಗಳಿಂದ ಗೊತ್ತಾಗಿದೆ ನಿಜವಾಗ್ಲೂ ಕೂಡ ದೇವರು ಇದ್ದಾನೆ ಅಂತೇಳಿ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ.